ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಒಳಗಡೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು 40-50ಕ್ಕಿಂತ ಹೆಚ್ಚು ಸಾಹಿತ್ಯ ಮತ್ತು ಕಲಾವಿದರ ಮನೆಗೆ ಸಂದರ್ಶನವನ್ನು ಕೊಟ್ಟು ಅವರ ಸಾಹಿತ್ಯ ಕ್ಷೇತ್ರ ಮತ್ತು ಕನ್ನಡ ಸನ್ಮಾನಿಸಿ ಅವರಿಗೆ ಪುಸ್ತಕಗಳನ್ನ ಓದುವಂತ ಒಂದು ಹವ್ಯಾಸವನ್ನ ಬೆಳೆಸುವಂತ ದೊಡ್ಡ ಮಹಾನ ಒಂದು ಕಾರ್ಯ ಮಾಡಿದಂತ ನಮ್ಮ ಪ್ರಭು ಚವ್ಹಾಣ್ ಸರ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ನಾವು ಅವರಿಗೆ ಸಾಹಿತಿಗಳಾದಂತ ನಮ್ಮ ಶಿವಕುಮಾರ್ ಕಟ್ಟೆಯವರು ಕೂಡ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗ ಮೊದಲಿಗೆ ನಮ್ಮ ಸಚಿವರ ಆದೇಶದಂತೆ ನಮ್ಮ ಪಾರ್ವತಿ ಸೋನಾರಿ ಅವರಿಗೆ ಮೊದಲು ಅವರ ದಂಪತಿಗಳಿಗೆ ಸನ್ಮಾನ ಮಾಡ್ತಾರೆ. ಪ್ರಚಾರಾಧಿಕಾರಿಗಳಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾ ಈ ಸಂದರ್ಭದಲ್ಲಿ ಬಹಳ ಅಭಿನಂದನೆಗಳನ್ನ ಹೇಳ್ತೇನೆ. ಆಮೇಲೆ ನೀವೆಲ್ಲ ಕುಟುಂಬ
ಸರ್.
ಕಲಾವಿದ, ಹುಟ್ಟು ಹೋರಾಟಗಾರ ಸುರೇಶ್ ಚಂಚ ಮೂಲಕ ಅವರಿಗೆ ನಾವು ಈ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೇನೆ. ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಎನ್ನುವ ಕವಿವಾಣಿಯಂತೆ ಇವತ್ತು ಬೀದರ್ ಜಿಲ್ಲೆಯ
ಮೇಡಮ್ ಎಲ್ಲ ನೋಡ್ರಿ.
ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಸರ್, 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 ಹಂಗೆ ನಿಂದ್ರಿ ಒಂದು ಫೋಟೋ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ.
ಧನ್ಯವಾದಗಳು.
ಮನಿ ಹೋಗಿ.
ಯಶಸ್ವಿ ಕಾರ್ಯಕ್ರಮ ಮಾಡಿದೆ ಅಂದ್ರೆ ಅದಕ್ಕೆಲ್ಲ ಕಾರಣೀಭೂತರು ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಶಾಸಕರಂತ ಪ್ರಭು ಚವ್ಹಾಣ್ಜಿ ಅವರು. ಕಳೆದ 50 ವರ್ಷಗಳಿಂದ ಬಹುಜನರ ಬಹುದಿನಗಳ ಬೇಡಿಕೆ ಒಂದು ಕನ್ನಡ ಭವನ ಆಗ್ಬೇಕು ಅಂತೇಳಿ. ನಿಜವಾಗ್ಲೂ ಕನ್ನಡ ಭವನ ಬೀದರ್ ಜಿಲ್ಲೆಯಲ್ಲಿ ತಲೆ ಎತ್ತಿ ನಿಲ್ಬೇಕು, ಇನ್ನೇನು ಒಂದೆರಡು ತಿಂಗಳ ಉದ್ಘಾಟನೆ ಆಗ್ಬೇಕಂದ್ರೆ ಅದು ಪ್ರಭು ಚವ್ಹಾಣ್ಜಿ ಅವರೇ ಅದಕ್ಕೆ ಕಾರಣೀಭೂತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಇದು ಕಾರ್ಯಕ್ರಮ ಇದು ಬಹಳ ಸರಳ ಇದ್ರು ಇದು ಬಹಳ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಡೀ ರಾಜ್ಯದಲ್ಲಿಯೇ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ನಮ್ಮ ಕಲಾವಿದರ, ಕವಿ ಸಾಹಿತಿಗಳ ಮನೆ ಬಾಗಿಲಿಗೆ ಬಂದು ಅವರಿಗೆ ಗೌರವಿಸು ಮತ್ತು ಅವರು ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸುವಂತ ಇದೊಂದು ದೊಡ್ಡ ಗುಣ ಇದೆಯಲ್ಲ. ಹೀಗಾಗಿ ನಾವು ಬೀದರ್ ಜಿಲ್ಲಾ ಜನತೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು. ಪ್ರಭು ಚವ್ಹಾಣ್ಜಿ ಅವರಿಗೆ ನಾನು ಇದೇ ಮನವಿಯನ್ನು ಮಾಡ್ಕೊಳ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಯಾರೇ ಬರ್ತಾರೆ ಹೋಗ್ತಾರೆ, ಆದ್ರೆ ನೀವಿರುವವರೆಗೆ ಸರ್ ನಮ್ಮ ಕಲಾವಿದರಿಗೆ, ಸಾಹಿತಿಗಳಿಗೆ ಇದೇ ರೀತಿ ಗೌರವವನ್ನ ನೀವು ಕೊಡ್ತಾ ಇರಬೇಕು, ಕೊಡ್ತಾ ಇರ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವಾಗೂ ನಮ್ಮ ಸಾಂಸ್ಕೃತಿಕ ಕ್ಷೇತ್ರ ನಾಯಕರು ತಾವಾಗಿದ್ದೀರಿ, ನಿಮ್ಮೆಲ್ಲರ ಜೊತೆ ನಾವು ಯಾವಾಗೂ ಇರ್ತೀವಿ, ನಮ್ ಜೊತೆ ನೀವು ಇರ್ರಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭ ಮಾಡುತ್ತಾ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ವಿಶೇಷವಾಗಿ ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಅನಂತ ವಂದನೆಗಳು, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸಚಿವರು ನಾ ಬಹಳ ಸುಮಾರು ಸರ್ತಿನ ಅಲ್ಲಿ ಎಲ್ಲ ತಲೆ ಕಾರ್ಯಕ್ರಮದಲ್ಲಿ ಹೋದಾಗ ಸರ್, ಸುಮಾರು ಸರ್ತಿ ಎಲ್ಲಿ ಅಲ್ಲಿ ಇಲ್ಲಿ ಹೋದಾಗ ಏನು ಹೋರಾಟಗಾರ ಹೋರಾಟಗಾರ ಅಂತಾರೆ. ಇವತ್ತ ನಿಜವಾಗ್ಲೂ ಇದು ನನ್ನ ಒಂದು ಪ್ರೀತಿಗಲ್ಲ, ಸಾಹಿತಿ ಪಾರ್ವತಿ ಸೋನಾರಿ ಅವರ ಪ್ರೀತಿಗಾಗಿ ಇವತ್ತು ಸಚಿವರು ಬಂದಾರ. ಅದಕ್ಕಾಗಿ ನಾನು ಬಹಳ ಅನಂತ ಅನಂತ ಧನ್ಯವಾದ ಹೇಳ್ತಾ ಇದ್ದೀನಿ ನನ್ನ ಪರಿವಾರ ಪರವಾಗಿ. ಅದಕ್ಕಾಗಿ ಒಂದು 2 ನಿಮಿಷ ಪಾರ್ವತಿ ಮಾತಾಡಬೇಕು.
ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಧನ್ಯವಾದವನ್ನ ಹೇಳ್ತೇನೆ. ಮುಖ್ಯವಾಗಿ ಸಾಹಿತಿಗಳನ್ನ ಗುರುತಿಸಿ ಅವರಿಗೆ ಅವರ ಮನೆಗೆ ಹೋಗಿ ಸನ್ಮಾನವನ್ನ ಮಾಡ್ತಕ್ಕಂಥ ಪ್ರಥ ಹಾಕಿರ್ತಕ್ಕಂಥದ್ದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಪ್ರಭು ಚವ್ಹಾಣ್ ಸರ್ ಅವರಿಗೆ ಸಲ್ಲುತ್ತದೆ. ಯಾಕಂದ್ರೆ ಇವರ ಅವಧಿಯಲ್ಲಿ ಇದು ಪ್ರಾರಂಭ ಆಯ್ತು. ಈ ಸಲ ಕೇವಲ ಸಾಹಿತಿಗಳಲ್ಲದೆ ಇನ್ನಿತರ ಕ್ಷೇತ್ರಗಳಲ್ಲಿಯೂ ಸಾಧನೆಗಳನ್ನ ಮಾಡಿರ್ತಕ್ಕಂಥ ಸಾಧಕರನ್ನ ಹುಡುಕಿ ಅವರನ್ನ ಸನ್ಮಾನ ಮಾಡಿದ್ದಾರೆ. ಹೀಗಾಗಿ ತುಂಬಾ ಖುಷಿ ಪಡ್ತಕ್ಕಂಥದ್ದು. ಇಡೀ ಕರ್ನಾಟಕಕ್ಕೆ ಇದು ಒಂದು ಮಾದರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವಂಥ ಮಾತನ್ನ ಹೇಳಿ ಎಲ್ರಿಗೂ ಧನ್ಯವಾದವನ್ನ ಹೇಳ್ತೇನೆ. ಈ ಒಂದು ಪ್ರಥವನ್ನ ಮುಂದೆ ಬರ್ತಕ್ಕಂಥವ್ರು ನಡೆಸ್ಕೊಂಡು ಹೋಗ್ಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸ್ತೇನೆ.
ಮಾಡ್ತಾ ಇದೀವಿ. ಮುಂದೆ ಕೂಡ ನಾನು 3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಕರ್ನಾಟಕ ಮಾತೆಗೆ, ತಾಯಿ ಭುವನೇಶ್ವರಿಗೆ ನಮಸ್ಕಾರ.
ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು.
ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.